ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, SLR Public Info ಚಾನೆಲ್ಗೆ ಸ್ವಾಗತ. ಬಂಗಾರ ಪ್ರಿಯರಿಗೆ ಇದೀಗ ಭರ್ಜರಿ ಸಿಹಿ ಸುದ್ದಿ ಬಂದಿದ್ದು, ಚಿನ್ನದ ಬೆಲೆಯಲ್ಲಿ ಇದೀಗ ತುಸು ಇಳಿಕೆ ಕಂಡುಬಂದಿದೆ. ಇಂದು ಬಂಗಾರದ ಬೆಲೆಯಲ್ಲಿ ಎಷ್ಟು ಇಳಿಕೆಯಾಗಿದೆ, ಸದ್ಯ ಇರುವ ದರ ಎಷ್ಟು, ಎಲ್ಲವೂ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಹೌದು, ರಾಜ್ಯದಲ್ಲಿ 22 ಕ್ಯಾರೆಟ್ ಮತ್ತು 24 ಕ್ಯಾರೆಟ್ ಬಂಗಾರದ ಧಾರಣೆ ಕ್ರಮೇಣವಾಗಿ ಇಳಿಕೆಯಾಗಿದೆ. ಕಳೆದ ಒಂದು ತಿಂಗಳಿನಿಂದ ಚಿನ್ನದ ದರ ಏರುತ್ತಲೇ ಇದ್ದದ್ದು, ಕಳೆದ ವಾರದಿಂದ ದೈನಂದಿನ ತುಸು ಇಳಿಕೆ ಕಾಣುತ್ತಿದೆ. ಇಂದು ನೀವು ಬೆಂಗಳೂರಿನಲ್ಲಿ 1 ಗ್ರಾಂ 22 ಕ್ಯಾರೆಟ್ ಚಿನ್ನವನ್ನ 6,625ಕ್ಕೆ ಖರೀದಿಸಬಹುದು. 8 ಗ್ರಾಂ ಬೆಲೆ 53,000 ಇದೆ. ಹಾಗೂ 10 ಗ್ರಾಂ 22 ಕ್ಯಾರೆಟ್ ಚಿನ್ನವನ್ನ 66,250 ರೂಪಾಯಿ ದರದಲ್ಲಿ ಖರೀದಿಸಬಹುದು. 1 ಗ್ರಾಂ 24 ಕ್ಯಾರೆಟ್ ಚಿನ್ನದ ಬೆಲೆ 7,227 ರೂಪಾಯಿ ಹಾಕಿದ್ದರೆ, 8 ಗ್ರಾಂ ಬೆಲೆ 57,816 ರೂಪಾಯಿ ಆಗಿದೆ. 10 ಗ್ರಾಂ 24 ಕ್ಯಾರೆಟ್ ಚಿನ್ನವನ್ನ ಖರೀದಿಸಲು ಕ್ರಮವಾಗಿ 72,270 ರೂಪಾಯಿ ವೆಚ್ಚವಾಗಲಿದೆ. 1 ಗ್ರಾಂ ಬೆಳ್ಳಿಯ ಬೆಲೆ 82 ರೂಪಾಯಿ .500, 8 ಗ್ರಾಂ 6,608 ರೂಪಾಯಿ ಮತ್ತು 10 ಗ್ರಾಂ 825 ರೂಪಾಯಿ. 100 ಗ್ರಾಂಗೆ ಗ್ರಾಹಕರು 8,250 ರೂಪಾಯಿ ಮತ್ತು 1 ಕಿಲೋಗೆ 82,500ಕ್ಕೆ ಖರೀದಿ ಮಾಡಬಹುದು. ಇನ್ನು ನೀವು ಸ್ಕ್ರೀನ್ ಮೇಲೆ ಕೂಡ ವಿವಿಧ ನಗರದಲ್ಲಿರುವ ಚಿನ್ನದ ದರಪಟ್ಟಿ ನೋಡುತ್ತಿರಬಹುದು. ಹೀಗಾಗಿ ಆದಷ್ಟು ಈ ಮಾಹಿತಿ, ಈ ವಿಡಿಯೋವನ್ನ ಎಲ್ಲಾ ಚಿನ್ನ ಪ್ರಿಯರಿಗೆ ವಾಟ್ಸಾಪ್ ಮತ್ತು ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ತಿಳಿಸಿ ಹಾಗೂ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.